ಗುರುವನ್ನು ಪೂಜಿಸುವೆ, ಗುರುವನ್ನು ಧ್ಯಾನಿಸುವೆ, ಗುರುವೇ ನೀ ಪೊರೆ ಸತತ. ಆರಂಭದಲ್ಲಿ ಸದ್ಗುರುವನ್ನು ನೆನೆದು ಇಲ್ಲಿ ಇಂದು ಸುಪ್ರತಿಷ್ಠಿತಗೊಂಡ ಎಲ್ಲ ದೇವತಾ ಸಾನ್ನಿಧ್ಯಗಳಿಗೆ ಬಲ ಬಂದವು. ಗುರುಕರುಣೆ, ದೇವತೆಗಳ ಕರುಣೆ ಸದಾ ನಿಮಗೆ ಪೂರ್ಣವಾಗಿರಲಿ ಎಂದು ಹಾರೈಸಿ ಆಶೀರ್ವಚನದ ಕೆಲವು ನುಡಿಗಳನ್ನು ಈ ಸಮಯದಲ್ಲಿ ಆಡಬಯಸ್ತೇವೆ. ಈ ಜಗತ್ತಿನಲ್ಲಿ ಎಲ್ಲ ಸಂಗತಿಗಳಿಗೂ ಏಳಿಗೆಯ ಕಾಲ ಅಂತ ಒಂದಿರ್ತದೆ, ಹಾಗೆ ಅವನತಿಯ ಕಾಲ, ಪತನದ ಕಾಲ ಅಂತ ಕೂಡ ಒಂದಿರ್ತದೆ. ಈ ಸ್ಥಳವೂ ಅದಕ್ಕೆ ಹೊರತಲ್ಲ. ಈ ಹಿಂದೆ ಈ ಸ್ಥಳ ಅತ್ಯಂತ ಜೀರ್ಣಾವಸ್ಥೆಯಲ್ಲಿ ಇದ್ದಿದ್ದನ್ನು ನೀವೇ ಎಲ್ಲ ನೋಡಿದ್ದೀರಿ. ನಾವೆಲ್ಲ ಒಳ್ಳೊಳ್ಳೆ ಮನೆ ಕಟ್ಕೊಂಡು ಉಳಿತೇವೆ, ಆದರೆ ದೇವರು ಬಹಳ ಕಷ್ಟದಲ್ಲಿ ಇದ್ದಿದ್ದನ್ನ ಈ ಒಂದು ಹೊಂಡದಲ್ಲಿ, ಹೊಳೆಯ ಪಕ್ಕದಲ್ಲಿ, ನೆಗಸಿನ ಮಧ್ಯದಲ್ಲಿ, ಅತ್ಯಂತ ಒಂದು ದುಸ್ಥಿತಿಯಲ್ಲಿ, ದುರವಸ್ಥೆಯಲ್ಲಿ ಈ ದೇವತೆಗಳು ಇದ್ದಿದ್ದಕ್ಕೆ ನೀವೇ ಎಲ್ಲ ಸಾಕ್ಷಿಗಳು. ಈ ದೇವರ ಜಾಗ ಎನ್ನುವಂಥದ್ದು ನಮ್ಮ ಬದುಕಿಗೆ ಹಿಡಿದ ಕನ್ನಡಿ. ಅದು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೇವೆ, ಅದು ದುರ್ಗತಿಯಲ್ಲಿದ್ರೆ ನಮಗೂ ಕೂಡ ದುರ್ಗತಿ ಆಗ್ತದೆ. ನಮಗೆ ಒಳ್ಳೇದಾಗಲಿಕ್ಕೆ, ಉನ್ನತಿ ಆಗಲಿಕ್ಕೆ ಸಾಧ್ಯ ಇಲ್ಲ. ದೇವರು ತನ್ನನ್ನು ನೀವು ಹೇಗೆ ಇಟ್ಟಿದ್ದೀರೋ ಹಾಗೆ ನಿಮ್ಮನ್ನು ಇಡ್ತಾನೆ ಅವನು. ನೀವು ಹೇಗೆ ದೇವರಿಗೆ ಸೇವೆ ಮಾಡ್ತೀರೋ ಅಂತ ಜೀವನವನ್ನು ನಿಮಗೆ ಕೊಡ್ತಾನೆ ಅಂತ. ಈ ಊರಿಗೆ ಒಂದು ಒಳ್ಳೆ ಕಾಲ ಬಂದಿದೆ, ಹಾಗಾಗಿ ಒಂದು ಒಳ್ಳೆ ಪ್ರೇರಣೆ ಬಂತು, ಒಂದು ಒಳ್ಳೆ ಮನಸ್ಸು, ಒಳ್ಳೆ ಬುದ್ಧಿ ಬಂತು. ಇದೆಲ್ಲ ಜೀರ್ಣೋದ್ಧಾರ ಆಗಬೇಕು, ಒಳ್ಳೆ ರೀತಿಯಲ್ಲಿ ಇರಬೇಕು ಎನ್ನುವಂಥ ಭಾವನೆ ನಿಮಗೆಲ್ಲ ಬಂತು. ಸಂದರ್ಭಗಳು ಅದಕ್ಕೆ ಕೂಡ ಬಂದವು. ನೀವು ಗುರುಪೀಠವನ್ನು ಆಶ್ರಯಿಸಿದರೆ ನಿಮ್ಮಷ್ಟಕ್ಕೆ ನೀವೇ ನಿಮಗೆ ತಿಳಿದ ಹಾಗೆ ಏನೋ ಮಾಡ್ಲಿಕ್ಕೆ ಹೋಗಲಿಲ್ಲ. ಅದರ ಬದಲಿಗೆ ತಿಳಿದವರನ್ನ ಅಂತ ಒಂದು ಸ್ಥಾನವನ್ನ ನೀವು ಒಂದು ಆಶ್ರಯಿಸಿದ್ರಿ. ಮುಂದಿನದೆಲ್ಲ ನಿಮ್ಗೆ ಗೊತ್ತಿದೆ, ಏನೋ ಇದ್ದಿದ್ದು ಏನೋ ಆಗಿದೆ, ಹೇಗೋ ಇದ್ದಿದ್ದು ಈ ಸ್ಥಿತಿಗೆ ಇವತ್ತು ಬಂದಿದೆ. ಸುಲಭ ಇರಲಿಲ್ಲ, ಇದನ್ನ ಒಂದು ರೂಪಕ್ಕೆ ತರುವಂಥದ್ದು ಬಹಳ ಸರಳ ಏನೂ ಇರಲಿಲ್ಲ ಅಂತ. ಆದರೆ ದೇವರಿಗೊಂದು ಮನಸ್ಸು ಬಂದಾಗ ತಾನಾಗಿ ಎಲ್ಲವೂ ಕೂಡ ಆಗ್ತದೆ. ಹಾಗಾಗಿ ಇಲ್ಲಿ ಏನ್ ಬೇಕು ಅಂತ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಅರ್ಜಿ ಭಟ್ರಿದ್ದಾರೆ ನಮ್ಮ ಮುಂದೆ. ಅವತ್ತಿನ ಕಾಲದಲ್ಲಿ ಹೊಳೆ ಅದಕ್ಕೊಂದು ತಡೆಗೋಡೆಯನ್ನು ನಿರ್ಮಾಣ ಮಾಡಿ ಏರಿಸ್ಬೇಕಾದನ್ನ ಏರಿಸಿ ಮತ್ತು ದೈವಜ್ಞರ ಮೂಲಕ ಚಿಂತನೆ ಮಾಡಿ ಇನ್ಯಾವ ಸಾನ್ನಿಧ್ಯಗಳಿಗೆ ಸ್ಥಾನ ಕಲ್ಪನೆ ಮಾಡಬೇಕು ಎಲ್ಲ ಸಾನ್ನಿಧ್ಯಗಳಿಗೂ ಕೂಡ ಸ್ಥಾನ ಕಲ್ಪನೆ ಮಾಡಿ ಅಂತೂ ಒಂದು ಹಂತಕ್ಕೆ ಬಂತು. ಇವತ್ತು ಮತ್ತೆ ಪ್ರತಿಷ್ಠಾಪನೆ ನೆರವೇರಿದೆ. ವಿಘ್ನೇಶ್ವರ ಭಟ್ರು ನಮ್ಮ ಸಹಪಾಠಿ, ನಮ್ಮ ಜೊತೆಯಲ್ಲಿ ವೇದಾಧ್ಯಯನ ಮಾಡಿರ್ತಕ್ಕಂಥ ಒಂದು ವ್ಯಕ್ತಿ, ನಮ್ಮ ಸೂಚನೆ ಪ್ರಕಾರವೇ ನೀವು ವಿಘ್ನೇಶ್ವರ ಭಟ್ರನ್ನ ಆಶ್ರಯಿಸಿ ಅವರು ಬಂದು ಈ ಕಾರ್ಯಕ್ರಮವನ್ನು ಇವತ್ತು ನೆರವೇರಿಸಿಕೊಟ್ಟಿದ್ದಾರೆ. ಅದು ಮಹಾಸತಿ ಇರ್ಬೋದು, ಚೋಡಿ ಇರ್ಬೋದು, ಯಕ್ಷಿ ಇರ್ಬೋದು, ನಾಗ ಇರ್ಬೋದು, ಸನ್ಯಾಸಿ ಇರ್ಬೋದು, ಜಟ್ಟಿಗ ಐದು ರೂಪದಲ್ಲಿ ಜಟ್ಟಿಗ ಇರ್ಬೋದು, ಇವೆಲ್ಲವನ್ನು ಕೂಡ ಇವತ್ತು ಪ್ರತಿಷ್ಠಾಪನೆ ಮಾಡಿ ಅದಕ್ಕೊಂದು ಮಂತ್ರಾಕ್ಷತೆ ಹಾಕಿ ಅವರು ಪ್ರಾಣ ಪ್ರತಿಷ್ಠೆಯನ್ನು ಅವರು ಮಾಡಿ ಇದು ನೆರವೇರಿದೆ. ಮುಂದಿನದ್ದೇ ಬಹಳ ಮುಖ್ಯ ಇರುವಂಥದ್ದು. ಮುಂದೆ ಎರಡು ಕಾರ್ಯ ನೀವು ಮಾಡಬೇಕು. ಒಂದು, ಇಲ್ಲಿ ಬನದ ನಿರ್ಮಾಣ ಆಗಬೇಕು. ಯಾಕಂದ್ರೆ ದೇವರ ಇಂಥ ಒಂದು ದೇವತೆಗಳ ಸಾನ್ನಿಧ್ಯ ಪೂರ್ಣ ಆಗ್ಬೇಕಾದ್ರೆ ಬನ ಬೇಕಾಗ್ತದೆ ಅದಕ್ಕೆ ಅಂತ. ಹಾಗಾಗಿ ನೀವು ಕ್ಷೀರ ಕ್ಷೀರ ವೃಕ್ಷಗಳು ಅಂತ ಹೇಳ್ತಾರೆ, ಹಾಲು ಬರ್ತಕ್ಕಂಥ ಮರಗಳು ಹತ್ತಾದ್ರೂ ಒಳ್ಳೆಯದು, ಕೊನೆ ಪಕ್ಷ ಆರಾದರೂ ಆರಾದರೂ ಕೂಡ ಈ ಸುತ್ತಮುತ್ತ ಈ ಸ್ಥಳದ ಪರಿಸರದಲ್ಲಿ ಹಾಲು ಬರುವಂಥ ಮರಗಳನ್ನು ನೀವು ಬೆಳೆಸಬೇಕು. ಮತ್ತೆ ಜಾಗ ಇದ್ದಲ್ಲಿ ಹೆಚ್ಚಿನದನ್ನು ಕೂಡ ಮಾಡ್ಬೋದು, ನೀವು ಬಳ್ಳಿ ಹಂಬಿಸ್ಬೋದು. ಯಾಕಂದ್ರೆ ದೇವರಿಗೆ ನೆರಳಾಗುವ ಹಾಗೆ, ನಿಮಗೂ ನೆರಳಾಗುವ ನೆರಳಾಗುವ ಹಾಗೆ ಬಳ್ಳಿ ಹಂಸೋದಕ್ಕೂ ನೀವು ಪ್ರಯತ್ನ ಮಾಡ್ಬೋದು ಎತ್ತರದಲ್ಲಿ, ತಗ್ಗಿಗೆ ತೊಂದರೆ ಆಗದೆ ಇರುವ ಹಾಗೆ. ಹಾಗಾಗಿ ಈ ಬನದ ನಿರ್ಮಾಣ ಮುಂದಿರ್ತಕ್ಕಂಥ ಒಂದು ಕಾರ್ಯ. ಇನ್ನೊಂದು, ನೀವು ನಡೆದುಕೊಳ್ಳುವಂಥದ್ದು. ಇಷ್ಟೆಲ್ಲ ಮಾಡಿ ನೀವು ಸರಿಯಾಗಿ ನಡೆದುಕೊಳ್ತಾ ಹೋದ್ರೆ ಏನು ಉಪಯೋಗ ಇಲ್ಲ, ತೊಂದರೆ ಆಗ್ಬೋದು. ಹಾಗಾಗಿ ಅತ್ಯಂತ ಒಳ್ಳೆ ರೀತಿಯಿಂದ ನೀವು ನಡ್ಕೊಳ್ಬೇಕು. ಸಮಯ ಸಮಯದಲ್ಲಿ ಇಲ್ಲಿಗೆ ಏನು ಸಲ್ಲಿಸಬೇಕು, ಭಕ್ತಿಯನ್ನ ಅಥವಾ ಸೇವೆಯನ್ನ ಎಲ್ಲವನ್ನೂ ಕೂಡ ಸಲ್ಲಿಸಬೇಕು, ಸಮರ್ಪಣೆ ಮಾಡಬೇಕು. ಹಾಗೆ ಪೂಜೆಯನ್ನು ನೀವು ಇಲ್ಲಿ ಮಾಡ್ಕೊಂಡು ಬರಬೇಕು. ವನಭೋಜನ ನೀವು ಇಲ್ಲೇ ಮಾಡ್ಬೋದು. ನೀವು ಅಲ್ಲಿಂದ ತಂದು ಇಲ್ಲಿ ಚೆರು ತಂದು ಇಲ್ಲಿ ನೈವೇದ್ಯ ಮಾಡಿ, ಇಲ್ಲಿಂದ ಮತ್ತೆ ಅಲ್ಲಿ ತಗೊಂಡೋಗಿ ಇಲ್ಲೇ ಮಾಡ್ಬೋದು. ಈ ಚೆರುವನ್ನು ಇಲ್ಲೇ ಮಾಡ್ಬೋದು, ವನಭೋಜನವನ್ನು ಕೂಡ ಇಲ್ಲೇ ಮಾಡಲಿಕ್ಕೆ ಸಾಧ್ಯ ಇದೆ. ಏನು ಗೊಂದಲಕ್ಕೆ ಅವಕಾಶ ಇಲ್ಲ. ಎರಡೂ ಕಡೆಯಲ್ಲೂ ಈ ಸಾನ್ನಿಧ್ಯ ಮತ್ತು ಊರು ತುದಿಲಿರ್ತಕ್ಕಂಥ ಆಚೆ ಆಚೆ ತುದಿಲಿರ್ತಕ್ಕಂಥ ಆ ಸಾನ್ನಿಧ್ಯ, ಎರಡೂ ಸಾನ್ನಿಧ್ಯಕ್ಕೂ ನೀವು ಒಳ್ಳೆ ರೀತಿಯಲ್ಲಿ ನಡೆದುಕೊಳ್ಳಿ. ಏನೂ ಲೋಪದೋಷ ಇಲ್ಲದೆ ಇರುವಂತೆ ನಡೆದುಕೊಳ್ಳಿ. ಮತ್ತು ಇದನ್ನು ಮೈಲಿಗೆ ಮಾಡಬೇಡಿ, ಇದನ್ನು ಮಡಿಯಾಗಿ ಇಟ್ಕೊಳ್ಳಿ. ಯಾವರನ್ನ ಇದಕ್ಕೆ ಕಲ್ಪನೆ ಆಗಿರ್ಬೇಕು ಅಂತ ಅನ್ಕೊಳ್ತೇನೆ ನಾನು. ಇದರೊಳಗಡೆ ಏನು ಮೈಲಿಗೆ ಆಗದೇ ಇರುವಂತೆ, ಇದರೊಳಗೆ ಅಶುಚಿ ಆಗದೇ ಇರುವಂತೆ ನೋಡ್ಕೊಳ್ಳಿ. ಮತ್ತೆ ವರ್ಷ ವರ್ಷ ಕಾಲ ಕಾಲಕ್ಕೆ ಇಲ್ಲಿ ದೇವರ ಕಾರ್ಯಗಳು ನಡೆಯುವ ಹಾಗೆ ಆ ರೀತಿಯಲ್ಲಿ ನೀವು ನೋಡ್ಕೊಳ್ಳಿ. ಅದರಿಂದಾಗಿ ನಿಮಗೆ ಎಲ್ಲರಿಗೂ ಒಳ್ಳೇದಾಗ್ತದೆ. ಇಷ್ಟೆಲ್ಲ ಮಾಡಿದ ಪ್ರಯತ್ನ ಕೂಡ ಸಫಲ ಆಗ್ತದೆ. ಹಾಗೆ ಹೊಳೆಗೂ ಮರ್ಯಾದೆ ಕೊಡಿ. ಯಾಕೆಂದ್ರೆ ಈ ದೇವರ ಸಾನ್ನಿಧ್ಯಕ್ಕೆ ಹೊಳೆ ಮುಖ್ಯ ಕಾರಣ ಆಗಿರ್ತದೆ. ಹೊಳೆ ಬದಿಯಲ್ಲಿ ಇರ್ಬೇಕಾದ್ರೆ ಆ ಹೊಳೆ ಕೂಡ ಒಂದು ಸಾನ್ನಿಧ್ಯವೇ. ಹಾಗಾಗಿ ಈ ನದಿ ದೇವತೆಗೂ ಕೂಡ ನೀವು ಸಲ್ಲಿಸಬೇಕಾದ ಗೌರವವನ್ನ, ಸಲ್ಲಿಸ್ಬೇಕಾದ ಸಲ್ಲಿಸಬೇಕಾದ ಭಕ್ತಿಯನ್ನ ಸಲ್ಲಿಸಿ ಅದಕ್ಕೂ ಒಂದು ಎಡೆ ಕೊಡಿ. ಪ್ರತಿ ವರ್ಷವೂ ಕೂಡ ನೀವು ಬೇರೆ ಎಲ್ಲ ಮಾಡಬೇಕಾದ್ರೆ ಅದಕ್ಕೂ ಆ ನದಿ ದೇವತೆಗೂ ಕೂಡ ಒಂದು ಸೇವೆಯನ್ನು ನೀವು ಈಗ ಮಾಡ್ಕೊಂಡು ಬನ್ನಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಹೇಳ ಬಯಸ್ತೇವೆ.
ಅಂತೂ ಒಂದು ಹಂತಕ್ಕೆ ನಮ್ಮ ಕಾರ್ಯ ಆದಂತೆ ಆಗಿದೆ. ನೀವು ನಮ್ಮ ಮೇಲೆ ಒಂದು ಭರವಸೆ ಇಟ್ಟಿದ್ರಿ, ನಿರೀಕ್ಷೆ ಮಾಡಿದ್ರಿ, ಮಾರ್ಗದರ್ಶನ ಕೇಳಿದ್ರಿ, ಆ ಕಾರ್ಯ ನೆರವೇರಿದೆ. ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗಿ ಇನ್ನು ಮುಂದಕ್ಕೆ. ಹಾಗೆ ಒಳ್ಳೆ ಮಾರ್ಗದಲ್ಲಿರಿ. ಈಗ ವರ್ಷಕ್ಕೊಂದ್ಸತಿ ಅಥವಾ ವರ್ಷಕ್ಕೊಂದೆರಡು ಮೂರು ಸರ್ತಿ ಇಲ್ಲಿ ಬಂದು ದೇವರ ಭಕ್ತಿ ಮಾಡಿದ್ರೆ ಸಾಲದು. ನಿಮ್ಮ ನಿಮ್ಮ ಜೀವನದಲ್ಲಿ ನೀವು ಕೂಡ ತಪ್ಪು ಮಾಡದೆ, ಕೆಟ್ಟ ಕೆಲಸಕ್ಕೆ ಹೋಗದೆ, ಒಳ್ಳೆ ದಾರಿಯಲ್ಲಿ ಇದ್ದುಕೊಂಡು ಗುರುಭಕ್ತಿಯಲ್ಲಿ, ದೇವರ ಭಕ್ತಿಯಲ್ಲಿ, ಹಾಗೆ ಬ್ರಾಹ್ಮಣರ ಪುರೋಹಿತರ ಅವರ ಮಾರ್ಗದರ್ಶನವನ್ನು ಕೂಡ ಪಡ್ಕೊಂಡು ಅವ್ರು ಹೇಗೆ ಹೇಳ್ತಾರೆ ಹಾಗೆ ನಡ್ಸ್ಕೊಂಡು ಬರ್ತಕ್ಕಂಥದ್ದು ಕೂಡ ನಿಮ್ಮ ಹೊಣೆಗಾರಿಕೆ ಇರ್ತಕ್ಕಂಥದ್ದು ಅಂತ. ಒಳ್ಳೆಯ ಮಾರ್ಗದಲ್ಲಿ ಬದುಕಿ ಬಾಳಿ ದೇವರ ಆಶೀರ್ವಾದವನ್ನು ಸಂಪೂರ್ಣವಾಗಿ ಪಡೆದುಕೊಳ್ಳಿ. ನಿಮಗೆ ನಿಮ್ಮ ಜೀವನದಲ್ಲಿ ಏನೂ ತೊಂದರೆ ಆಗದೆ ಹೋಗಲಿ, ನಿಮ್ಮ ಜೀವನದಲ್ಲಿ ಒಳ್ಳೆಯದೇ ಆಗಲಿ. ನಿಮಗೆ ನಿಮ್ಮ ಊಟ ಉಪಚಾರಕ್ಕೆ ತೊಂದರೆ ಆಗಬಾರ್ದು, ನಿಮ್ಮ ಬೆಳೆ ಕೃಷಿ ಬೇಸಾಯ ತೊಂದರೆ ಆಗಬಾರ್ದು, ಆರೋಗ್ಯ ಅನಾರೋಗ್ಯ ಅನಾರೋಗ್ಯ ಬರಬಾರ್ದು, ಬಂದರೂ ಅದು ನಿಮ್ಗೆ ಗುಣ ಆಗಬೇಕು, ಆರೋಗ್ಯ ನಿಮಗೆ ವೃದ್ಧಿ ಆಗಬೇಕು, ಹಾಗೆ ಆರ್ಥಿಕ ಸಮೃದ್ಧಿ ಆಗಬೇಕು, ಹಣಕಾಸು ಕೂಡ ನಮಗೆ ಸಮೃದ್ಧಿ ಆಗಬೇಕು. ಒಟ್ಟಿನ ಮೇಲೆ ಜೀವನದಲ್ಲಿ ಆಗಬೇಕಾದ ಒಳ್ಳೇದಾಗಬೇಕು, ಆಗಬಾರದು ಕೆಟ್ಟದ್ದು ಆಗಬಾರ್ದು. ಆ ರೀತಿಯಲ್ಲಿ ಇದೇ ದೇವರುಗಳು ಮತ್ತು ಗುರು ಕೃಪೆ ನಿಮ್ಮನ್ನು ಕಾಯಲಿ. ನಿಮಗೆಲ್ರಿಗೂ, ಈ ಊರಿನ ಎಲ್ಲರಿಗೂ ಕೂಡ ಪೂರ್ಣವಾಗಿ ಸಂಪೂರ್ಣವಾಗಿ ಶ್ರೇಯಸ್ಸಾಗಲಿ, ಒಳ್ಳೇದಾಗಲಿ. ಇದೇ ದೇವತೆಗಳು ನಿಮ್ಮ ಸೇವೆಯನ್ನು ಪಡ್ಕೊಂಡು ನಿಮ್ಮ ಬೆನ್ನ ಹಿಂದೆ ಸದಾ ಇದ್ದು ನಿಮ್ಮನ್ನು ರಕ್ಷಣೆ ಮಾಡಲಿ. ನೀವು ಮಾಡುವ ವ್ಯವಹಾರದಲ್ಲಿ ಬೆಳೆ ಬೇಸಾಯ ಕೃಷಿಯಲ್ಲಿ ನಿಮಗೆ ಅಭಿವೃದ್ಧಿಯನ್ನು ಕೊಡಲಿ. ನಿಮಗೆಲ್ಲ ಒಳ್ಳೇದಾಗಲಿ ಅಂತ ಅಪ್ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ ಕಿ.